ಫಸ್ಟ್ ಕ್ಲಾಸ್ ಆಗಿದೆ.
ಏನು ಇಷ್ಟ ಸಿನಿಮಾ?
ಎಲ್ಲ ಎಲ್ಲ complete story, acting, director, music, everything.
Ashika ಅವ್ರ ಆ್ಯಕ್ಟಿಂಗ್?
First class, ಚೆನ್ನಾಗಿದೆ.
ಅಂದರೆ ಕಾಂಟೆಂಟ್ ಓರಿಯೆಂಟೆಡ್ ಮೂವಿ ಇದೆನಾ ಆ ಥರ?
It is content ಅದೆಲ್ಲ ಬಿಟ್ಬಿಡಿ, ಮೂವಿ is nice. Content ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಇರುತ್ತೆ ಕೆಲವುದರಲ್ಲಿ, ಕೆಲವುದರಲ್ಲಿ ಇರೋದಿಲ್ಲ, ನಾರ್ಮಲ್ ಆಗಿರುತ್ತೆ. ಬಟ್ ಎನಿವೇ ಫಸ್ಟ್ ಕ್ಲಾಸ್ ಆಗಿದೆ.
ಅಂದರೆ ಎಲ್ಲ ಥರ ಆಡಿಯನ್ಸ್ ನೋಡ್ಬೋದಾ ಸಿನಿಮಾ?
ಎಲ್ಲರೂ ನೋಡ್ಬೋದು if they want to see this type of film. ಬರೀ ಡುಶುಮ್ ಡುಶುಮ್ ಹೊಡೆದಾಡೋದು ನೋಡಬೇಕು ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
PRK production ಅವರು ಈ ಥರ different concept produce ಮಾಡ್ತಿದ್ದಾರೆ, ಏನು ಹೇಳ್ತೀರ ಅವ್ರಿಗೆ?
Yes, definitely they are doing very very good, very nice.
ಇನ್ನೂ ಈ ಥರ ಸಿನಿಮಾಗಳು ಬರ್ಬೇಕಂತ ಹೇಳಿ,
Very ಬರಬೇಕು, ಡೆಫಿನೆಟ್ಲಿ ಬರಬೇಕು. ನಮ್ಮ ಕನ್ನಡ ಸಿನಿಮಾ ಎಲ್ಲ ಭಾಷೆಗಿಂತ ಮುಂದಿದೆ ಅನ್ನೋದು ತೋರಿಸ್ಬೇಕು. ಸುಮ್ಮನೆ ಬರೀ ಫೈಟಿಂಗ್ ಗೀಟಿಂಗ್ ಅದು ಒಂದು ಟೈಪ್ ಆಫ್ ಸೆಟ್ ಆಫ್ ಪೀಪಲ್ಗೆ, ಇದು ಇನ್ನೊಂದು ಸೆಟ್, ಏನು ಮಾಡೋಕ್ಕಾಗಲ್ಲ.
ಈ ಥರ ಕಂಟೆಂಟ್ ಸಿನಿಮಾ ಜನ ನೋಡ್ಬೇಕಂತ ಹೇಳ್ತೀರಾ ಥಿಯೇಟ್ರಿಗೆ ಬಂದು?
ಡೆಫಿನೆಟ್ಲಿ ನೋಡಬೇಕು. ಈ ಎಷ್ಟು ದಿವಸ ಅಂತ ಹೊಡೆದಾಟ ನೋಡ್ಕೊಂಡಿರ್ಬೇಕಲ್ವ?
Thank you.
Brain dead ಬಗ್ಗೆ ಹೊಸದಾಗಿ ಇನೋವೇಟಿವ್ ಆಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ.
ಏನು ಇಷ್ಟ ಆಯ್ತು ಸರ್?
ಸ್ಟೋರಿ ಚೆನ್ನಾಗಿ ಮಾಡಿದ್ದಾರೆ.
ಹಾರ್ಟು ಮತ್ತು ಏನೋ ಹೊಸ ಪ್ರಯೋಗ ಮಾಡಿದ್ದಾರೆ, ಹೊಸ ಥರ ಇದೆ.
Ashika Ranganath ಅವ್ರ ಆ್ಯಕ್ಟಿಂಗ್ ಎಲ್ಲ,
Ashika Ranganath, she is amazing, very nice.
Direction ಎಲ್ಲ ಹೆಂಗಿದೆ?
Direction ಚೆನ್ನಾಗಿದೆ ತುಂಬ.
PRK production content oriented movie ಮೇಲೆ ಫೋಕಸ್ ಮಾಡ್ತಿದ್ದಾರೆ, ಇದು ಹೆಂಗೆ ಅನ್ಸುತ್ತೆ?
ಹಾಂ,
ಅಂದರೆ ಕಾಂಟೆಂಟ್ ಓರಿಯೆಂಟೆಡ್ ಮೂವಿನಾ ಹೆಂಗೆ ಇದು?
ಇಲ್ಲ, ಸೈಂಟಿಫಿಕ್ಕಾಗಿ ಚೆನ್ನಾಗಿದೆ ಅಷ್ಟೆ, ಬೇರೆ ಆ ಥರ ಏನಿಲ್ಲ.
ಅಂದರೆ ಎಲ್ಲ ಥರ ಆಡಿಯನ್ಸ್ ನೋಡ್ಬೋದು ಮೂವಿನ?
ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ I don't know. ಯಾಕೆಂದರೆ ಲವ್ ಸಬ್ಜೆಕ್ಟ್ ಇದೆ ಸ್ವಲ್ಪ, ಸೈಂಟಿಫಿಕ್ಕಾಗಿ ಚೆನ್ನಾಗಿದೆ.
ದಯವಿಟ್ಟು ಎಲ್ಲರೂ ನೋಡುವಂಥ ಸಿನಿಮಾ. ಸಣ್ಣ ಮಕ್ಕಳಿರ್ಬೋದು, ದೊಡ್ಡೋರು ಇರ್ಬೋದು. ಒಂದು ಸೈನ್ಸ್ಗೂ ರಿಲೇಟೆಡ್ ಇದೆ, ಒಂದು ಸ್ವಲ್ಪ ಸ್ವಲ್ಪ ಲವ್ಗೂ ಅಟ್ಯಾಚ್ ಇದೆ. ಅಂದರೆ ಟೋಟಲ್ ಆಗಿ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ ಮೂವಿಗೆ. ಫಸ್ಟ್ ಟೈಮು ರಾಘವ್ ಸರ್ ಡೈರೆಕ್ಷನ್ ಮಾಡಿದ್ದಾರೆ ಅಂತ. ಸಿನಿಮಾದಲ್ಲಿ ಅಂದರೆ ಏನು Ashika Ranganath ಅವರ ಉದ್ದೇಶ ಇಟ್ಕೊಂಡು ಸ್ಟ್ರಗಲ್ ಮಾಡ್ತಾರೆ, ಅದರಲ್ಲಿ ಅವರು ನಾನು ಇದನ್ನು ಮಾಡಬೇಕು ಅಂದರೆ ಮಾಡಲೇಬೇಕು ಅನ್ನೋದು ಮೈಂಡ್ಸೆಟ್ ಇಟ್ಕೊಂಡಿದ್ದಾರೆ. ಅದು ಪ್ರಕಾಶ್ ಬೆಳವಾಡಿ ಸರ್ ಇದರಲ್ಲಿ ಅವರು ಸೀನಿಯರ್ ಆಗಿರ್ಬೋದು ಪ್ರಕಾಶ್ ಬೆಳವಾಡಿ ಸರು, ಬಟ್ ಇವ್ರ ಉದ್ದೇಶ ಏನು ಅಂದರೆ ಯಾವ ಪೇಷಂಟಿಗೆ ಟ್ರೀಟ್ ಮಾಡಿದ್ರು ಅವರು ಅವರ ಮನಸ್ಸಿಗೆ ತಗ್ಗಟ್ಟಾಗಿ ಅವ್ರಿಗೆ ನನಗೆ ಸರಿ ಅನ್ಸಿದ್ದನ್ನು ನಾನು ಮಾಡೇ ತೋರಿಸ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋದು ಓಟುಗೆ ಒಂದು ಹೈಲೈಟ್ ಪಾಯಿಂಟು ಅಂತ ಹೇಳ್ಬೋದು ಸರ್.
ಓವರಾಲ್ ಆಗಿ ಏನಂತ ಹೇಳ್ತೀರಾ ಸಿನಿಮಾ ಓವರಾಲ್?
ಓವರಾಲ್ ಆಗಿ ನಿಜವಾಗ್ಲೂ ತುಂಬಾ ಎಕ್ಸ್ಟ್ರಾಡಿನರಿ ಆಗಿದೆ. ಎಲ್ಲರೂ ಪ್ರತಿಯೊಬ್ಬರೂ ನೋಡ್ಬೋದು. ಕನ್ನಡ ಇಂಡಸ್ಟ್ರಿನ ಒಂದು ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದು ನನ್ನ ಉದ್ದೇಶ. ಅದು PRK production ಅಂದರೆ ಸಾಮಾನ್ಯ ಪ್ರೊಡಕ್ಷನ್ ಅಲ್ಲ. ಸೊ ಪುನೀತ್ ಅವರು ಏನು ಇದಿದ್ರು ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ನಮ್ಮ ಪುನೀತ್ ಸರ್ ಏನು ಅಂದ್ಕೊಂಡಿದ್ರು, ಪುನೀತ್ ರಾಜ್ಕುಮಾರ್ ಅವರು. ಸೊ ಖಂಡಿತ ಪುನೀತ್ ಅವರು ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ, ಅದು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ sir.
Thank you madam.
Thank you so much. Thank you.